Vijay Kumar, ನಾನು ಬಿಜೆಪಿ, ನಾನು RSS, ನಾನು ಬಿಜೆಪಿ BBMP member ಆಗಿದ್ದೆ, ನನಗೆ ಎಲ್ಲಾ ಶಕ್ತಿ ಇದೆ, Malur ತಾಲೂಕಲ್ಲಿ ಬಿಜೆಪಿ ಇಂದ ನಾನು MLA ಆಗ್ಬೇಕು ಅಂತ ಹೇಳಿ ಬಂದು 2 ವರ್ಷ ನಮ್ಮ ಮೇಲೆ ಹೋರಾಟ ಮಾಡ್ದ, ಪಾರ್ಟಿ ಕಟ್ಟೋದಕ್ಕೆ. ಪಾರ್ಟಿ ಕಟ್ಕೊಂಡಿದ್ದ. 15 ದಿವಸಕ್ಕೆ ಹೂಡಿ ವಿಜಯಕ್ಕೆ ಟಿಕೆಟ್ ತಪ್ಪಿಸ್ಬಿಟ್ಟು ನೀನ್ ಟಿಕೆಟ್ ತಗೊಂಡ್ಬಂದ್ಬಿಟ್ಟಲ್ಲ ಬಿಜೆಪಿಯಿಂದ. ನೀನ್ ಎಲ್ಲಿಂದ ಎಲ್ಲಿವರೆಗೂ ಕರೆಕ್ಟ್ ಆಗಿದ್ದೆ ನೀನು? ನಾನು ಮೋಸ ಮಾಡಿದೆ ಅಂತ ನೀನ್ ಮೋಸ ಮಾಡಿರೋದು ಇದೆಲ್ಲ ಹೇಳ್ಬೇಕಲ್ಲ. ಆಯ್ತಪ್ಪ, ನೀನ್ ಬಿಜೆಪಿಯಲ್ಲಿ ಬಂದ್ಮೇಲೆ ಬಿಜೆಪಿಯಲ್ಲಿ ಕೂಡ ನೀನ್ ಸೋತ, ನೀನು ಬಿಜೆಪಿಯಲ್ಲಿ ಸೋತೆ. ಸೋತ್ ಮೇಲೆ ನಿನ್ ಪಾಡಕ್ ನೀನು ಬಿಜೆಪಿ ಅಂತ ಹೇಳ್ಕೊಂಡಿದ್ದೆ, ನಂದೇನು ತಕರಾರಿಲ್ಲ. ನನ್ನ ಸರ್ಕಾರ ಇದೆ, ನಾನು ಡೆವಲಪ್ಮೆಂಟ್ಸ್ ಬಗ್ಗೆ ನಾನು ಮಾತಾಡ್ಕೊಂಡು ಡೆವಲಪ್ಮೆಂಟ್ಸ್ ಬಗ್ಗೆ ನಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನೀನು ಬರೀ ಒಂದು ಮಾತಿಗೆ ನೀನೊಂದು ಇಷ್ಟು ಆವೇಶವಾಗಿ ನೀನು ಮಾತಾಡೋದಂದ್ರೆ Malur ತಾಲೂಕಿನ ಜನ ಸೂಕ್ಷ್ಮ ನೋಡ್ತಾ ಇರ್ತಾರೆ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ನಿನ್ನೆ ನೀನ್ ಏನೇನು ಮಾತಾಡಿದ್ದೆ ಇವೆಲ್ಲ ಕೂಡ ಸೂಕ್ಷ್ಮ ನೋಡ್ತಾ ಇದ್ದಾರೆ. ನೀನು ಮಾತಾಡುವಂತ ಸಂದರ್ಭದಲ್ಲಿ ಯಾರ್ಯಾರಿದ್ರು ನಿನ್ನ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಪಕ್ಕದಲ್ಲಿ ಏನೇನು ಹೆಂಗಿತ್ತು ಕಳೆ ಮಾತಾಡಿದ ಆದ್ಮೇಲೆ ಪಾಪ ಯಾರ್ಯಾರು ನನಗೆ ಮಾತಾಡಿ ಬೇಜಾರು ವ್ಯಕ್ತಪಡಿಸಿದ್ರು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ನಾವು ಏನ್ ಮಾತಾಡ್ತಾ ಇದೀವಿ, ತಾಲೂಕಿನ ಜನ ಯಾವ ರೀತಿ ಮಾತಾಡಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ Malur ತಾಲೂಕಿನ ಜನ. ಇದು ಹೊಸಕೋಟೆ ಅಲ್ಲ, ಇದು Malur ಅನ್ನೋದು ಕೂಡ ಮರ್ತೋಗ್ಬಿಟ್ಟು ನೀವು ಹೊಸಕೋಟೆ ಸ್ಟೈಲಿನ ನಿನ್ನೆ ಪ್ರಾರಂಭ ಮಾಡಿದ್ದೀಯ, ತುಂಬಾ ಪ್ರಾರಂಭ ಮಾಡಿದ್ಯಾ. ಅದಕ್ಕೆ ಯಾವುದೇ ಕಾರಣಕ್ಕೂ Malur ತಾಲೂಕಲ್ಲಿ ಜನ ಇಂಥ ಸ್ಟೈಲಿನ ಒಪ್ಪೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಮಾತಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ತುಂಬಾ ಜನ ನನ್ನ ಲೈನಲ್ಲಿ ಅವರೇ ಅಂತ. ಯಾರಾದ್ರೂ ಲೈನಲ್ಲಿ ಇದ್ರೆ ಫಸ್ಟ್ ಸೇರ್ಪಡೆ ಮಾಡಿಸ್ಕೊಂಡ್ಬಿಡು, ಮೊದಲು ಸೇರ್ಪಡೆ ಮಾಡಿಸ್ಕೊ.